ಬಿಗ್ ಬಾಸ್ನಲ್ಲಿ ಮಧ್ಯಾಹ್ನದಿಂದನೂ ಕೂಡ ಬ್ಲೈಂಡ್ಸ್ ಏನಿದೆ ಅದು ಡೌನ್ ಆಗಿರುತ್ತೆ. ಸೊ ಮನೆ ಮಂದಿ ಎಲ್ಲರೂ ಕೂಡ ಏನು ಅಂದ್ಕೊಂಡಿರ್ತಾರೆ, ಅವರ ಒಂದು ವಿಶಸ್ ಏನಿದೆ ಅಂದರೆ ಆಸೆ ಏನಿದೆ ಆ ಒಂದು ಆಸೆನ ಪೂರೈಸೋಕ್ಕೆ ಬ್ಲೈಂಡ್ಸ್ನ ಡೌನ್ ಮಾಡಿ ಆ ಒಂದು ಪ್ರಿಪೇರ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಅಲ್ಲಿ ಆಗಿದ್ದೇ ಆ್ಯಕ್ಚುಲಿ ಬೇರೆ ಅಂತಲೇ ಹೇಳ್ಬೋದು. ಅಲ್ಲಿ ಕೊಟ್ಟಂಥ ಸರ್ಪ್ರೈಸ್ಗೆ ಮನೆ ಮಂದಿ ಎಲ್ಲ ಒಂದು ರೀತಿ ವಿಚಲಿತರಾಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಅಲ್ಲಿ ಏನು ಸರ್ಪ್ರೈಸ್ ಕೊಟ್ಟರು ಏನು ಎಲ್ಲನೂ ಕೂಡ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾರು ವಿನ್ ಆಗಬೇಕು ಅಂತ ಅನಿಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ನಂತರ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತ ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಅದರಲ್ಲಿ ಇವತ್ತು ಮಿಡ್ ನೈಟ್ ಎಲಿಮಿನೇಷನಲ್ಲಿ ಯಾರು ಹೋಗ್ತಾರೆ, ಬಾಟಮ್ ಟೂಲ್ ಯಾರಿದ್ದಾರೆ ಎಲ್ಲನೂ ಕೂಡ ಅಪ್ಡೇಟ್ ಮಾಡಿದ್ದೀನಿ. ಲಿಂಕು ಡಿಸ್ಕ್ರಿಪ್ಷನ್ಲಿದೆ. ಹೌದು ಗೈಸ್, ಎಲ್ಲರೂ ಕೂಡ ಕಿಚನಲ್ಲಿ ಕೂತಿರ್ತಾರೆ. ಆ ಒಂದು ಸಮಯದಲ್ಲೇ ಈ ಒಂದು ಬ್ಲೈಂಡ್ಸ್ ಏನಿದೆ ಅದು ಅಪ್ ಆಗುತ್ತೆ. ಸೊ ಮನೆ ಮಂದಿ ಎಲ್ಲರೂ ಕೂಡ ಓಡ್ ಬರ್ತಾರೆ ಏನಿದೆ ಅಂತ ನೋಡೋಕ್ಕೆ. ಹೌದು ಗೈಸ್, ಹೊರ್ಗಡೆ ಇರುವಂಥ ಸರ್ಪ್ರೈಸ್ನ ನೋಡಿ ಮನೆ ಮಂದಿ ಎಲ್ಲ ಖುಷಿ ಪಡ್ತಾರೆ ಅಂತ ಹೇಳ್ಬೋದು. ನಂತರ ಅಶ್ವಿನಿ ಅವರು ಮಲಗಿರ್ತಾರೆ, ಅವ್ರನ್ನೂ ಕೂಡ ಎಬ್ರಿಸ್ಕೊಂಡು ಬರ್ತಾರೆ. ಸುದೀಪ್ ಸರ್ ಏನೆಂದರೆ ಅವರು ಹೇಳಿದ ಹಾಗೆ ಈ ಒಂದು ಊಟ ಏನಿದೆ ಅದನ್ನ ಕೊಡ್ತಾ ಇದ್ದಾರೆ ಮನೆ ಮಂದಿ ಎಲ್ಲರಿಗೂ ಕೂಡ ಅಂತಲೇ ಹೇಳ್ಬೋದು. ಈ ಒಂದು ಲಾಸ್ಟ್ ಸಂಡೇ ಏನು ಗೇಮ್ ಆಡ್ಸಿರ್ತಾರೆ, ಆ ಒಂದು ಗೇಮ್ನ ಆಡಿಸಿದ ನಂತರ ಹೇಳಿರ್ತಾರೆ ನಿಮ್ಗೆಲ್ಲರೂ ಕೂಡ ಒಂದು ಹೊತ್ತಿನ ಊಟ ನಾನು ನಿಮಗೆ ಕೊಡಿಸ್ತೀನಿ ಅಂತ. ಸೊ ಅದೇ ರೀತಿ ಕಿಚ್ಚರವರು ಅವ್ರಿಗೆ ಮನೆ ಮಂದಿ ಎಲ್ಲರೂ ಕೂಡ ಊಟನ ಕೊಟ್ಟು ಕಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಅವರೇ ಪ್ರಿಪೇರ್ ಮಾಡಿರ್ತಾರೆ. ನಂತರ ಅವ್ರಿಗೆ ಅಂತಲೇ ಕೆಲವು ಗಿಫ್ಟ್ಗಳು ಮತ್ತು ವಿಶಸ್ಸು ಎಲ್ಲನೂ ಕೂಡ ಪರ್ಟಿಕ್ಯುಲರ್ ಆಗಿ ಬರೆದಿದ್ದಾರೆ ಅಂತಲೇ ಹೇಳ್ಬೋದು. ನಂತರ ಗಿಲ್ಲಿ ಹೇಳ್ತಾ ಇದ್ದಾರೆ, ಆ ಕಬಾಬು ಎಲ್ಲನೂ ಕಳಿಸಿದ್ರೆ ಅಣ್ಣ ತುಂಬ thanks ಅಂತ ಎಲ್ಲರೂ ಕೂಡ ವಿಶ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿ ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಈ ಒಂದು ಊಟ ಏನು ಬಂದಿದೆ ಆ ಒಂದು ಊಟನ ಸವಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದು ಈಗ ಪ್ರೆಸೆಂಟ್ ಲೈವ್ನಲ್ಲಿ ಆಗ್ತಾ ಇರುವಂಥ ಅಪ್ಡೇಟ್ ಆಗಿದೆ.